ಆಕ್ಷನ್ ಮಾಡ್ಬೇಕು ಅಂದ್ಕೊಂಡ್ರಿ ಅಂತ ಕೇಳಿದ್ರೆ ಅವರ ಮೊದಲ ಆನ್ಸರ್ ಆಗಿತ್ತು ಉಪ್ಪಿ ಸರ್ ಸಿನಿಮಾ ನೋಡಿ ಇನ್ಸ್ಪೈರ್ ಆಗಿದೆ ದೊಡ್ಡ ಗುಣ ಎಲ್ಲರಿಗೂ ನಮಸ್ಕಾರ ನಿಜ ಹೇಳ್ಬೇಕು ಅಂದ್ರೆ ಈ ಇಬ್ರು ಡೈರೆಕ್ಟರ್ ಇವ್ರು ಮಾತಾಡೋದ್ ನೋಡ್ರೆ ಗೊತ್ತಾಗ್ತದೆ ಇವ್ರ ಸಿನಿಮಾ ಹೆಂಗಿರುತ್ತೆ ಅಂತ ಇವ್ರು ಮಾತ್ ನೋಡಿದ್ರಲ್ಲ ಇವಾಗ ಆ ಒಂದು ತೆಲುಗು ಸ್ಟೈಲ್ ಒಂದು ಆಕ್ಷನ್ ಫಿಲಮ್ ಅದು ಡೈಲಾಗ್ ಇರುತ್ತೆ ನೋಡಿ ಆ ಪರ್ಸನಾಲಿಟಿ ಇದೆ ಆ ಸಿನಿಮಾ ಎಮೋಷನ್ ಏನಿರುತ್ತೋ ಮಾತಲ್ಲಂಗೆ ಸರ್ ಉಪ್ಪಿ ಸರ್ ನಿಮ್ ಇನ್ಫ್ಲೇಷನ್

ೂಳು ಪಡ ನೀ ಶನಿವಾರ ಅಂಟಾರ ಕಮರ್ಷಿಯಲ್ ಮಂಗಳವಾರಂ ಸೂಪರ್ ಸರ್ ಥ್ಯಾಂಕ್ ಯು ನಾನ್ ಚಾಲ ಹ್ಯಾಪಿಗ ಫೀಲ್ ಅವು ನಾನು ಮೀ ಪಕ್ಕ ಥ್ಯಾಂಕ್ ಯು ರಜನೀಶ್ ಅವ್ರ ಇವ್ರಿಬ್ಬರು ನನಗ್ ಪರಿಚಯ ಮಾಡಿಸಿದ್ದಕ್ಕೆ ಆಮೇಲೆ ಇವ್ರು ಮಾತಾಡ್ದಂಗೆ ಇವ್ರ ಸಿನಿಮಾ ಇತ್ತು ಆರ್ ಎಕ್ಸ್ ಶನಿವಾರ ಎಲ್ಲ ಆತರ ಇವರು ಈ ಟ್ರೈಲರ್ ನೋಡಿದಾಗ ನೀವ್ ಕರೆಕ್ಟ್ ಆಗಿ ಕಾಣಿಸ್ಬಿಟ್ರಿ ಅರ್ಥ ಮಾಡ್ಕೊಳ್ಳೋದು ಓಮ್ಲಿ ಒಳ್ಳೆ ಕುಕ್ಕು ಒಳ್ಳೆ ಏನೋ ಅಕೌಂಟೆಂಟ್ ಒಳ್ಳೆ ಸೆಕ್ರೆಟರಿ ಒಳ್ಳೆ ಮ್ಯೂಸಿಕ್ ಒಳ್ಳೆ ಸಿಂಗರ್ ಎಲ್ಲ ಸಿನಿಮಾ ಅದೇ ತರ ಇದೆ ಇದಕ್ಕೊಂದು ಜನರು ಅಂತ ಅಲ್ಲ ಏನ್ ಲವ್ ಸ್ಟೋರಿನಾಕ್ಷನ್ ಸಸ್ಪೆನ್ಸ್ ಏನೋ ಒಂದ್ ಎಲ್ಲ ಮಿಕ್ಸ್ ಮಾಡಿ ಏನೋ ಚಿಂದಿ ಉಡಾಯಿಸ್ಬಿಟ್ಟಿದೀರ ನಿಜವಾಗ ಸೂಪರ್ ಆಗಿದೆ ಒಟ್ಟಲ್ಲಿ ಏನೋ ಮಾಡಿರ್ತೀರ ಅನ್ನಿಸ್ತಾ ಇದೆ ಈ ಸಿನಿಮಾದಲ್ಲಿ ಖಂಡಿತ ಎಕ್ಸ್ಪೆಕ್ಟೇಷನ್ ತುಂಬಾ ಇಟ್ಟಿದೀರಾ ತುಂಬಾ ಚೆನ್ನಾಗಿದೆ ಶೆಟ್ಟಿ ಅವ್ರೆ ನಿಮ್ದು ಅಷ್ಟೇ ಸಕ್ಕದ ಡಾನ್ಸ್ ನಾಲ್ಗೆ ನಾಲ್ಕೀಗ ಕಚ್ಕೊಂಡೆಲ್ಲ ಸೂಪರ್ ಆಗಿ ಮಾಡಿದ್ರೆ ಅನುಪಮ ಅವರಲ್ವಾ ಅಂಕಿತಾ ಅಂಕಿತಾ ಅನುಪತ್ರ ಎಲ್ಲದಕ್ಕಿನ್ನ ಅಜನೀಶ್ ನೀವು ಮುಖ್ಯ ನೀವು ಬನ್ನಿ ಬಾಬಿ ಅವರೇ ಸರ್ ಅಜನೀಶ್ ಅವರು ಬನ್ನಿ ಆಮೇಲೆ ಈ ಸ್ಟಾರ್ ಕ್ಯಾಸ್ಟ್ ನೋಡ್ತಿದ್ರೆ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಂದ್ರೆ ತೆಲುಗು ಆರ್ಟಿಸ್ಟ್ ತಮಿಳು ಆರ್ಟಿಸ್ಟ್ ಕನ್ನಡ ಆರ್ಟಿಸ್ಟ್ ಎಲ್ಲರೂ ಇದ್ದಾರೆ ಇದರಲ್ಲಿ ರವಿ ಅವರೇ ಬನ್ನಿ ಬನ್ನಿ ನೀವು ಒಂದೇ ಒಂದು ಅಜನೀಶ್ ಅವ್ರ ಬಗ್ಗೆ ಒಂದ್ ಚಿಕ್ಕದಾಗಿ ಹೇಳ್ತೀನಿ ಅವ್ರ ಬಗ್ಗೆ ಎಲ್ಲರೂ ಎಲ್ಲರೂ ಮಾತಾಡ್ತಿರ್ತಾರೆ ಏನಂದ್ರೆ ಇಂಡಸ್ಟ್ರಿಲಿ ಒಂದು ಎರಡು ಸಿನಿಮಾ ಮಾಡ್ತಾ ಇರ್ತಾರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿ ಬಿಸಿ ಅಂತ ಇರ್ತಾರೆ ನಿಜವಾಗ್ಲೂ ತುಂಬಾ ಬಿಸಿ ಇರೋ ಮನುಷ್ಯ ಇವರು ಆಕ್ಚುಲಿ ಯಾಕಂದ್ರೆ ತೆಲುಗು ಒಂದ್ ಮೂರ್ ಪಿಕ್ಚರು ತಮಿಳು ಒಂದ್ ಮೂರು ಪಿಕ್ಚರ್ ಏನೋ ಮಾಡ್ತಿದ್ದೀರಾ ಅನ್ಸುತ್ತೆ ಕನ್ನಡದಲ್ಲಿ ಒಂದು ಆರು ಪಿಕ್ಚರ್ ಮಾಡ್ತಿದಾರೆ ಆದ್ರೂ ಅಷ್ಟು ಈಸಿಯಾಗಿ ಅವೈಲೇಬಲ್ ಆಗ್ತಾರೆ ಫೋನ್ ಮಾಡ್ಕೊಳ್ಳೆ ಫೋನ್ ಎತ್ತಾರೆ ಎನಿ ಟೈಮು ನಮ್ ಜೊತೆ ಇರ್ತಾರೆ ಅದು ಅಜಿನಿ ಸ್ಪೆಷಾಲಿಟಿ ಅಂದ್ರೆ ಬಹಳ ಆಶ್ಚರ್ಯ ಅನ್ಸುತ್ತೆ ನಿಜವಾಗ್ಲೂ ಅಲ್ಲೊಂದಿಲ್ಲೊಂದು ಸಿನಿಮಾ ಮಾಡೋರೇ ಪೋಸ್ಟ್ಗಳು ಕೊಡ್ತಾರೆ ನೀವು ಇಷ್ಟು ಬ್ಯುಸಿ ಇದ್ದೀರಾ ಆಲ್ ಓವರ್ ಇಟ್ ಟ್ರೆಂಡ್ ಕ್ರಿಯೇಟ್ ಮಾಡಿದ್ದೀರಾ ಬಟ್ ಆದರೂ ನಮಗೆ ಸಿಗ್ತೀರಾ ಇಡೀ ಪಿಕ್ಚರ್ ನನ್ನ ಎಕ್ಸ್ಪೀರಿಯನ್ಸ್ ಅಯ್ಯೋ ನೋಡಿ ಅದು ದೊಡ್ಡ ಗುಣ ನಿಮ್ಗೆ ನಿಜವಾಗ್ಲೂ ತುಂಬಾ ಖುಷಿ ಅನ್ನಿಸ್ತು ನೀವು ಬ್ಯಾನರ್ ಮಾಡ್ತಾ ಇದ್ದೀರಾ ಫಸ್ಟ್ ಟೈಮು ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ ಇದೇ ಥರ ತುಂಬ ಸಿನಿಮಾಗಳು ಮಾಡಿ ನಮಗೂ ಒಂದು ಚಾನ್ಸ್ ಕೊಡಿ ನಿಮ್ಮ ಬ್ಯಾನರಲ್ಲಿ ಶಿವಣ್ಣ ಕೇಳಿದ್ರೆ ನಾನು ಕೇಳಿದ್ದೀನಿ ಓಕೆನಾ ಖಂಡಿತ ಸರ್ ನೀವು ಹೇಳಿದ್ರೆ ಅದು ಖಂಡಿತ ಹಾಗೆ ಆಗುತ್ತೆ

ನಾನು ಉಪಿಸರ್ ಹೇಳ್ತಿದ್ದೆ ಸರ್ ನಾನು ಇವತ್ತರ್ಗು ನಮ್ಮ ತಂದೆ ತಾಯಿ ಗೊತ್ತಿಲ್ಲ ನಾನು ಸ್ಕೂಲಿಗೆ ಬಂಗ್ ಕೊಡ್ತು ಇಪ್ಪತ್ತೇಳು ಸತಿ ಉಪೇಂದ್ರ ಸಿನಿಮಾನ ಮ್ಯಾಟ್ನಿ ಶೋ ಉಪೇಂದ್ರ ಸಿನಿಮಾ ನೋಡಿದೀನಿ ನಾನು ಸರ್ ಐ ಫೀಲ್ ಸೋ ಪ್ರೌಡ್ ನಾನು ಅಷ್ಟು ಬಂಗ್ ಕೊಡ್ದು ನೋಡಿದು ಆ ಪೋಸ್ಟ್ ನೋಡ್ಬೇಕ್ರೆ ಆಹಾ ನಾನು ಒಳ್ಳೆ ಕೆಲಸ ಮಾಡಿದೀನಿ ಸ್ಕೂಲಿಗೆ ಬಂದ್ ಅಂತ ಅನ್ಸುತ್ತೆ ಇದು ಯಾಕೋ ಕಾರ್ಯಕ್ರಮ ರೂಟ್ ತಪ್ತಾ ಇದೆ ಬರೀ ನನ್ ಬಗ್ಗೆ ಮಾತಾಡ್ತಿದ್ರೆ ನಿಮ್ ಬಗ್ಗೆ ಎಷ್ಟು ಅದಕ್ಕೆ ನಿಮ್ಮ ನೋಡಿ ದೇವ್ರಿ ಇವತ್ತು ನೋಡಿ ನಿಮ್ಮ ಅಪ್ಪ ನಿಜವಾಗ್ಲೂ ಸರ್ ಇದೇ ಫಸ್ಟ್ ಟೈಮ್ ಸರ್ ನಾನು ಕೇಳಿದ್ದು ಎಲ್ಲ ಅಪ್ಪ ಏನೋ ಅನ್ಕೊಂಡ್ರೆ ಮಗ ಬೇರೆ ದಾರಿ ಹೋಗ್ತಾರೆ ನೀವ್ ಯಾವ ಲೆವೆಲ್ ಪ್ಲಾನ್ ಮಾಡಿ ಹಿಂಗೆ ಆಗ್ಬೇಕು ನೀವು ಕನ್ಸ್ಕೊಂಡಿದ್ರಿ ಅನ್ಸುತ್ತೆ ಹೌದೌದು ನಿಜವಾಗ್ಲು ನನ್ನ ಮಗ ಇದೇ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾನೆ ಅಂತ ಪ್ರೊಡ್ಯೂಸರ್ ಆಗ್ತೀರ ಅನ್ಕೊಂಡಿದ್ರಾ ಓಹ್ ಸೂಪರ್ ಗ್ರೇಟ್ ಫ್ಯಾಮಿಲಿ ಸರ್ ನಿಮ್ದು ಸೂಪರ್ ತುಂಬಾ ಚೆನ್ನಾಗಿದೆ ಒಳ್ಳೇದಾಗಲಿ ಇದೇ ತರ ತುಂಬಾ ಸಿನಿಮಾಗಳು ಮಾಡಿ ಬಾಬಿಜಿ ಅವರೇ ನಿಮ್ ಬಗ್ಗೆ ಇವ್ರ ಬಗ್ಗೆ ನಾನು ಹೇಳ್ಬಿಟ್ನಲ್ಲ ಟ್ರೈಲರ್ ನೋಡಿದ ಅದರ ಅದ್ರ ಹತ್ರ ಇವ್ರು ಯಾಕಂದ್ರೆ ಇವ್ರ ಜೊತೆ ನಾನು ಎಲ್ಲಿ ಮದ ಫೆಸ್ಟ್ ಅಲ್ಲಿ ಕಾಲ ಕಳೆದಿದ್ದೀನಿ ಇವ್ರ ಮಗ ನೋಡ ಮಗ ಬಂದ ಬಂದಿಲ್ಲ ಮಗಳು ಮಗಳು ಒಳ್ಳೆ ಸಿಂಗರು ನಮ್ಮ ಪಿಕ್ಚರ್ ಹಾಡಿದ್ದಾರೆ ಐ ವಿಶ್ ಯು ಆಲ್ ದ ಬೆಸ್ಟ್ ಇನ್ನೊಂದು ಸಿನಿಮಾಗಳು ಮಾಡಿ ತುಂಬ ಚೆನ್ನಾಗಿದೆ ತುಂಬ ಪಾಸಿಟಿವ್ ಆಗಿದೆ ವೈಬ್ರೇಷನ್ ಒಳ್ಳೇದಾಗಲಿ ಥ್ಯಾಂಕ್ ಯು ತ್ಯಾಂಕ್ ಯು ತ್ಯಾಂಕ್ ಯು ವೆರ ಮಚ್ ಮಚ್